ಅಪ್ಪ, ಅಮ್ಮ, ಬೇಗ ಬನ್ನಿ, ನೋಡಿ ಟಿ ವಿಯಲ್ಲಿ ಯಾರು ಬರ್ತಿದ್ದಾರೆ ಎಂದು ತಂದೆ ತಾಯಿಯನ್ನು ಕರೆದ ಪುಟ್ಟ ಕಂದ. ಪುಟ್ಟು, ಏನಾಯಿತು ಮಗ? ಅಮ್ಮ, ಅಲ್ಲಿ ನೋಡು, ಟಿ ವಿಯಲ್ಲಿ ತಾತನನ್ನು ತೋರಿಸುತ್ತಿದ್ದಾರೆ. ಅಯ್ಯೋ ದೇವ್ರೆ, ಇವರು ಯಾಕೆ ಟಿ ವಿಯಲ್ಲಿ ಬರ್ತಿದ್ದಾರೆ? ಏನೋ ಅವಾಂತರ ಮಾಡಿರಬೇಕು, ಇವರು ಇಲ್ಲಿಗೆ ಹೇಗೆ ಹೋದರು? ಸಂತೋಷ್ ಟಿ ವಿಯಲ್ಲಿ ಬಂದ ತಂದೆಯನ್ನು ನೋಡಿ ಒಮ್ಮೆಗೆ ಶಾಕಾದ ಮತ್ತು ಹೆಂಡತಿಗೆ ಹೇಳಿದನು, ಸ್ವಪ್ನ, ಈ ಹೋಟೆಲ್ ನಮ್ಮ ಏರಿಯಾದಲ್ಲಿ ಅಲ್ವಾ ಇರೋದು? ಇದು ಇವತ್ತೇ ಓಪನ್ ಆಗಿದೆ. ಆದರೆ ಅಪ್ಪ ಯಾಕೆ ಅಲ್ಲಿಗೆ ಬಂದಿದ್ದರು ಎಂದು ಇಬ್ಬರು ಟಿ ವಿ ನೋಡುತ್ತಿರುವಾಗಲೇ ಇದ್ದಕ್ಕಿದ್ದಂತೆ ಕರೆಂಟ್ ಹೋಯಿತು. ಆಗ ಸಂತೋಷ್ ಹೇಳಿದ, ವಿಷಯ ಏನಿತ್ತೋ ಏನೋ, ಕರೆಂಟ್ ಬೇರೆ ಹೋಗ್ಬಿಡ್ತಲ್ಲ, ಸ್ವಲ್ಪ ವೆಯ್ಟ್ ಮಾಡಿ, ನಾನೇ ಆ ಹೋಟೆಲ್ ಬಳಿ ಹೋಗಿ ಬರ್ತೇನೆ ಎಂದು ಸಂತೋಷ್ ಅಲ್ಲಿಗೆ ಹೊರಟ. ಈ ಮನುಷ್ಯ ಅಲ್ಲಿಗೇಕೆ ಹೋದ ಎಂದು ಯೋಚಿಸುತ್ತಾ ಹೋಟೆಲ್ ಬಳಿ ಇದ್ದ ಒಬ್ಬ ವ್ಯಕ್ತಿಯನ್ನು ಸಂತೋಷ ಕೇಳಿದ, ಅಣ್ಣ, ಇಲ್ಲಿ ಯಾಕೆ ಇಷ್ಟೊಂದು ಜನ ತುಂಬಿದ್ದಾರೆ, ಏನಾಯಿತು ಎಂದು ಕೇಳಿದಾಗ ಆ ವ್ಯಕ್ತಿ ಹೇಳಿದ, ಇವತ್ತು ಹೋಟೆಲ್ ಉದ್ಘಾಟನೆ, ಇದು ನಿಮಗೆ ಗೊತ್ತಿಲ್ಲವೇ? ಇವತ್ತು ಈ ಹೋಟೆಲ್ ಉದ್ಘಾಟನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿ ಪಡೆದಿರುವ ಚಿತ್ರಕಲೆ ಕಲಾವಿದ ಉಮಾಶಂಕರ್ ಅವರು ಇಲ್ಲಿಗೆ ಬಂದಿದ್ದಾರೆ. ಅವರನ್ನು ನೋಡುವುದಕ್ಕೆ ಇಲ್ಲಿ ಇಷ್ಟು ಜನ ಸೇರಿದ್ದಾರೆ. ಆಗ ಸಂತೋಷ, ಏನು, ನೀವು ಹೇಳಿದ ಹೆಸರನ್ನು ಮತ್ತೊಮ್ಮೆ ಹೇಳಿ ಎಂದು ಕೇಳಿದ. ಆಗ ಆ ವ್ಯಕ್ತಿ ಮತ್ತೆ ಹೇಳಿದ, ಚಿತ್ರಕಲೆ ಕಲಾವಿದ ಉಮಾಶಂಕರ್ ಅವರು ಬಂದಿದ್ದಾರೆ. ಅವರ ಹೆಸರು ಕೇಳಿದರೆ ಗಾಢ ನಿದ್ರೆಯಲ್ಲಿ ಮಲಗಿರುವವರು ಕೂಡ ತಕ್ಷಣ ಎದ್ದು ಬಿಡುತ್ತಾರೆ. ನಾನು ಕೂಡ ಅವರನ್ನು ಭೇಟಿ ಮಾಡಲು ಐದು ಗಂಟೆಗೆ ಬಂದು ಕಾಯುತ್ತಿದ್ದೇನೆ ಎಂದು ಹೇಳುತ್ತಾ ಆ ವ್ಯಕ್ತಿ ಜನಗಳ ಮಧ್ಯೆ ತೂರಿದನು. ಸಂತೋಷ ಸಹ ಅವನ ಹಿಂದೆ ಹಿಂದೆಯೇ ಹೋದನು. ಉಮಾಶಂಕರ್ ಅವರನ್ನು ನೋಡಿದ ತಕ್ಷಣ ಸಂತೋಷನಿಗೆ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ ಮತ್ತು ಸಂತೋಷ ಗುಂಪಿನಿಂದ ಹೊರಗಡೆ ಬಂದು ಸೀದಾ ಮನೆಗೆ ಬಂದನು. ನಂತರ ತನ್ನ ಹೆಂಡತಿ ಸ್ವಪ್ನಾಳಿಗೆ ಹೇಳಿದನು, ನಾನು ನನ್ನ ಕಣ್ಣಾರೆ ನೋಡಿರುವುದನ್ನು ಮತ್ತು ಕೇಳುತ್ತಿರುವುದನ್ನು ಕೇಳಿದರೆ ನೀನು ನಿಜವಾಗಿಯೂ ನಂಬೋದಿಲ್ಲ. ನಾನು ನಮ್ಮ ಏರಿಯಾದಲ್ಲಿ ಓಪನ್ ಆಗಿದೆಯಲ್ಲ ಆ ಹೋಟೆಲ್ ಒಳಗೆ ಅಪ್ಪನನ್ನು ನೋಡಿದೆ. ಏನು ಮಾವನ? ಅವರು ಅಲ್ಲಿ ಏನು ಮಾಡ್ತಿದ್ದಾರೆ? ಅಲ್ಲೂ ಕೂಡ ಅವರು ಭಿಕ್ಷೆ ಬೇಡುತ್ತಿದ್ದಾರೆ ಅಲ್ಲವೇ? ಮತ್ತೆ ನಿಮ್ಮನ್ನು ನೋಡಿ ಗುರುತು ಹಿಡಿದ್ರೆ ಅವರಿಗೆ ನೀವು ಏನಾದರೂ ಸ್ವಲ್ಪ ಹಣ ಕೊಟ್ಟಿರಾ ಎಂದು ನಗುತ್ತಾ ಕೇಳಿದಳು. ಆಗ ಸಂತೋಷ, ಅಯ್ಯೋ ಅದೆಲ್ಲ ಏನೂ ಇಲ್ಲ, ನೀನು ಅಪ್ಪನ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೀಯಾ. ಆ ಮುದುಕ ಎಲ್ಲಿ ಭಿಕ್ಷೆ ಬೇಡುತ್ತಾನೆ? ಈಗ ಅವನ ಹತ್ತಿರ ದುಡ್ಡಿನ ಮಳೆ ಸುರಿಯುತ್ತಿದೆ. ಅದನ್ನು ಕೇಳಿ ಸ್ವಪ್ನ ಹೇಳಿದಳು, ನೀವು ಒಗಟು ಒಗಟಾಗಿ ಮಾತಾಡಬೇಡಿ, ನನಗೆ ಏನೂ ಅರ್ಥವಾಗುವುದಿಲ್ಲ, ಸ್ವಲ್ಪ ಬಿಡಿಸಿ ಸರಿಯಾಗಿ ಹೇಳಿ ಎಂದಾಗ ಸಂತೋಷ, ಅಪ್ಪ ಬಂದಿರುವುದು ಪ್ಯಾಲೇಸ್ ಹೋಟೆಲ್ ಉದ್ಘಾಟನೆ ಮಾಡೋದಕ್ಕೆ. ಅವರು ಅಲ್ಲಿಗೆ ಅತಿಥಿಯಾಗಿ ಬಂದು ಅವರ ಕೈಯಿಂದಲೇ ಹೋಟೆಲ್ನ ಉದ್ಘಾಟನೆ ಮಾಡಿಸಿದ್ದಾರೆ. ಇದೇ ನ್ಯೂಸ್ ಟಿವಿಯಲ್ಲಿ ಬರುತ್ತಿದ್ದದ್ದು. ಹೋಟೆಲ್ನಲ್ಲಿ ತುಂಬ ಜನಸಮೂಹ ತುಂಬಿದೆ. ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವ ಚಿತ್ರಕಲಾ ಕಲಾವಿದನಿಗೆ ನಾನು ಕೂಡ ಕಾಯುತ್ತಿದ್ದೆ. ಅವರ ಹೆಸರನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಅಪ್ಪನೇ ಇರಬಹುದೇನೋ ಎಂದು ಅಂದುಕೊಂಡೆ ಮತ್ತು ಒಳಹೋಗಿ ಅಪ್ಪನನ್ನು ನೋಡಿದಾಗ ನನಗೆ ಇನ್ನೂ ಆಶ್ಚರ್ಯವಾಯಿತು. ಅದಕ್ಕಾಗಿ ನಾನು ಮೊದಲು ನನ್ನ ಫೋನ್ ತೆಗೆದು ಚೆಕ್ ಮಾಡಿದೆ. ಅವರಿಗೆ ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹದಿನೈದು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಮತ್ತು ಅವರ ತಿಂಗಳ ಸಂಪಾದನೆ ಒಂದೂವರೆ ಲಕ್ಷಕ್ಕೂ ಜಾಸ್ತಿ ಇದೆ. ನಾನಿಲ್ಲಿ ರೂಪಾಯಿ ರೂಪಾಯಿಗೂ ಲೆಕ್ಕ ಹಾಕುತ್ತಿದ್ದೇನೆ, ಆದರೆ ಅಪ್ಪ ಅಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡಿ ಎಣಿಸುತ್ತಿದ್ದಾರೆ. ನಾನು ಈಗ ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ, ನಾವೇಕೆ ಹಣದ ಗಣಿಯಲ್ಲಿ ಮುಳುಗಬಾರದು? ನಿಜವಾಗಿಯೂ ನಮ್ಮ ಇಡೀ ಜೀವನ ಶ್ರೀಮಂತಿಕೆಯಿಂದ ಇರುತ್ತದೆ ಎಂದು ಸಂತೋಷ ಹೇಳಿದಾಗ ಸ್ವಪ್ನ ಹೇಳಿದಳು, ನಾವು ಇಷ್ಟೆಲ್ಲ ಮಾಡಿದ ಮೇಲೆ ಅವರು ನಮಗೆ ಒಂದು ರೂಪಾಯಿಯಾದರೂ ಕೊಡುತ್ತಾರೆ ಅಂತ ನೀವು ತಿಳಿದುಕೊಂಡಿದ್ದೀರಾ? ಅವರು ಹೇಗೆ ಇಷ್ಟೊಂದು ಫೇಮಸ್ ಆದರು ಮತ್ತು ಅವರೊಬ್ಬರೇ ಹೇಗೆ ಇಷ್ಟು ದೊಡ್ಡ ಸಾಧನೆ ಮಾಡಿದರು ಎಂದು ಯೋಚಿಸಿದರೆ ನನಗೆ ಆಶ್ಚರ್ಯವಾಗುತ್ತಿದೆ. ಇಷ್ಟೊತ್ತಿಗೆ ಎಲ್ಲೋ ಸತ್ತೋಗಿರ್ಬೋದು ಅಂತ ಅಂದುಕೊಂಡಿದ್ದೆ. ಆದರೆ ಇಷ್ಟು ವರ್ಷಗಳ ನಂತರ ನಾನು ಮತ್ತೆ ಅವರನ್ನು ನೋಡುತ್ತೇನೆ ಅಂತ ಅಂದುಕೊಂಡಿರಲಿಲ್ಲ. ಅಲ್ಲದೆ ಇವರು ಬದುಕಿದ್ದಾರೆ ಅಂತ ಯಾರಿಗೆ ಗೊತ್ತಿತ್ತು? ಅದು ಕೋಟ್ಯಾಂತರ ಅಭಿಮಾನಿಗಳ ಜೊತೆ ಕೋಟ್ಯಾಧಿಪತಿಯಾಗಿ ಎಂದು ಸ್ವಪ್ನ ಹೇಳಿದಾಗ ಸಂತೋಷ ಹೇಳಿದ, ಅವರು ಎಷ್ಟೇ ಕೋಟ್ಯಾಧಿಪತಿ ಆದರೂ ಅದರಿಂದ ನಮಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಸ್ವಪ್ನ, ನೀನೇನು ಚಿಂತೆ ಮಾಡಬೇಡ. ನಾನು ಅವರ ಒಬ್ಬನೇ ಮಗ. ಅವರ ಅಷ್ಟೆಲ್ಲ ಸಂಪತ್ತನ್ನು ಅನುಭವಿಸುವವರು ಯಾರೂ ಇಲ್ಲ ಎಂದ ಮೇಲೆ ಅದರಿಂದ ಏನು ಪ್ರಯೋಜನ? ನಾನು ಅವರ ಮುಂದೆ ಹೇಗೋ ಕಷ್ಟದಲ್ಲಿದ್ದೇನೆ ಎಂದು ಅಳುತ್ತಾ ನಾಟಕವಾಡುತ್ತೇನೆ. ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ನಾನು ಎಷ್ಟೇ ಆದರೂ ಅವರ ಮಗ. ಆಗ ಅವರು ನನ್ನನ್ನು ಕ್ಷಮಿಸುತ್ತಾರೆ. ಆಮೇಲೆ ನಾವೆಲ್ಲರೂ ಹೈಫೈ ಜೀವನವನ್ನು ನಡೆಸುತ್ತೇವೆ ಎಂದಾಗ ಸ್ವಪ್ನ ಹೇಳಿದಳು, ಅವರ ಆಸ್ತಿ ಹಣವನ್ನು ನಿಮಗೆ ಕೊಡುವುದಾದರೆ ಮೊದಲು ನಮ್ಮ ಬಳಿಗೆ ಬರುತ್ತಿದ್ದರು. ಈಗ ಅವರು ನಿಮ್ಮನ್ನು ಭೇಟಿಯಾಗಲು ಇಷ್ಟಪಡುತ್ತಾರೋ ಇಲ್ಲವೋ ಎನ್ನುವುದನ್ನು ಮೊದಲು ಖಚಿತಪಡಿಸಿಕೊಳ್ಳಿ. ನೋಡ್ತಾ ಇರು ಸ್ವಪ್ನ, ನಾನು ಹೇಗೆ ಅವರು ನನ್ನನ್ನು ಒಪ್ಪಿಕೊಳ್ಳುವಂತೆ ಮಾಡುತ್ತೇನೆ ಅಂತ ಹೇಳಿ ಸಂತೋಷ್ ತನ್ನ ತಂದೆಯನ್ನು ಭೇಟಿಯಾಗಲು ಅವರ ಮನೆಯ ಗೇಟ್ ಬಳಿ ಹೋಗಿ ನಿಂತ ಮತ್ತು ಅಲ್ಲಿ ವಾಚ್ಮೆನ್ಗೆ ಹೇಳಿದ, ನಾನು ಉಮಾಶಂಕರ್ ಅವರನ್ನು ಭೇಟಿಯಾಗಲು ಬಂದಿದ್ದೇನೆ ಎಂದಾಗ ವಾಚ್ಮ್ಯಾನ್ ಹೇಳಿದ, ನೀವು ಅವರ ಪರಿಚಯದವರೇ? ನಿಮ್ಮ ಬಳಿ ಅಪಾಯಿಂಟ್ಮೆಂಟ್ ಇದೆಯಾ ಎಂದು ವಾಚ್ಮ್ಯಾನ್ ಕೇಳಿದಾಗ ಸಂತೋಷ್ ಹೇಳಿದ, ನಾನು ಅವರ ಸ್ವಂತ ಮಗ ಸಂತೋಷ್ ಬಂದಿದ್ದೇನೆ ಎಂದು ಹೇಳಿ ಎಂದು ಹೇಳಿ ಕಳಿಸಿದ. ಸ್ವಲ್ಪ ಸಮಯದ ನಂತರ ವಾಚ್ಮೆನ್ ಹಿಂತಿರುಗಿ ಬಂದು ಹೇಳಿದ, ಸರ್, ನಿಮ್ಮನ್ನು ಒಳಗಡೆ ಬಿಡಲು ಹೇಳಿದ್ದಾರೆ ಎಂದ. ಆಗ ಸಂತೋಷ್ ಮನೆಯೊಳಗೆ ಹೋದನು. ಆ ಮನೆಯ ಶ್ರೀಮಂತಿಕೆಯನ್ನು ನೋಡಿ ಸಂತೋಷನ ಕಣ್ಣುಗಳು ಅರಳಿದವು ಮತ್ತು ಅವನ ಬಾಯಿ ತೆರೆದು ನೋಡುತ್ತಾ ನಿಂತಿದ್ದ. ಮನದಲ್ಲೇ ಲೆಕ್ಕ ಹಾಕಿದ, ನಾನು ಇಲ್ಲಿ ಪ್ರತಿ ರೂಪಾಯಿಗೂ ಹಾತೊರೆಯುತ್ತಿದ್ದೇನೆ, ಒದ್ದಾಡುತ್ತಿದ್ದೇನೆ. ಇಲ್ಲಿ ಅಪ್ಪ ನೋಡಿದರೆ ಇಂತಹ ಐಷಾರಾಮಿ ಬಂಗಲೆಯಲ್ಲಿದ್ದಾರೆ. ಲಕ್ಷ ಲಕ್ಷ ಬೆಲೆ ಬಾಳುವ ಸೋಫಾ, ಬೆಲೆ ಬಾಳುವ ಅಲಂಕಾರಿಕ ವಸ್ತುಗಳು ಅವನ್ನೆಲ್ಲ ನೋಡುತ್ತಿದ್ದರೆ ನಾನು ಒಳ್ಳೆಯ ಲಾಟರಿಯನ್ನು ಹೊಡೆದು ಈ ಶ್ರೀಮಂತಿಕೆಯ ಸಮುದ್ರದಲ್ಲಿ ಸ್ನಾನ ಮಾಡಬೇಕು ಎಂದುಕೊಳ್ಳುತ್ತಾನೆ. ಸಂತೋಷ್ ಮನೆಯೆಲ್ಲ ಕಣ್ಣಾಡಿಸಿ ನೋಡುತ್ತಿರುತ್ತಾನೆ. ಅಷ್ಟರಲ್ಲಿ ಉಮಾಶಂಕರ್ ಅವರು ಮೆಟ್ಟಿಲು ಇಳಿದು ಬರುತ್ತಿರುತ್ತಾರೆ.
ಅವರನ್ನು ನೋಡಿದ ಸಂತೋಷ, ಅಪ್ಪ ಹೇಗಿದ್ದೀರಾ? ನೀವಂತೂ ಎಂಥ ಸಾಧನೆ ಮಾಡಿದ್ದೀರಾ? ಎಲ್ಲ ಕಡೆಗೂ ನಿಮ್ಮದೇ ಸುದ್ದಿ, ಪ್ರತಿಯೊಬ್ಬರೂ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದಾರೆ. ನನಗೆ ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಅನಿಸುತ್ತದೆ. ನಾನು ಹೇಗೆ ಹೇಳಲಿ, ನನಗೆ ಹೇಳುವುದಕ್ಕೆ ಮಾತುಗಳೇ ಬರುತ್ತಿಲ್ಲ. ಈ ಸಂತೋಷಕ್ಕೆ ನೀವು ನನ್ನ ತಂದೆ ಎಂದು ಹೇಳಿಕೊಳ್ಳಲು ನನಗೆ ತುಂಬ ಖುಷಿಯಾಗುತ್ತಿದೆ ಎಂದು ಮಾತನಾಡುತ್ತಿದ್ದಾಗ ಉಮಾಶಂಕರ್ ಅವರು ಹೇಳಿದರು, ನೀನೇಕೆ ಇಲ್ಲಿಗೆ ಬಂದಿದ್ದೀಯಾ? ಮೊದಲು ಅದನ್ನು ಹೇಳು. ನೀನು ಇಲ್ಲಿ ಯಾವುದೋ ಪುಣ್ಯದ ಕೆಲಸ ಮಾಡಲು ಬಂದಿರಬೇಕು ಎಂದು ಅನಿಸುತ್ತಿದೆ. ನೀನು ನನ್ನ ಅಸಿಸ್ಟೆಂಟ್ ಜೊತೆ ಮಾತನಾಡುವುದು ಒಳ್ಳೆಯದು ಎಂದು ಹೇಳಿದರು. ಆಗ ಸಂತೋಷ್ ಹೇಳಿದ, ಅಪ್ಪ ನೀವೇಕೆ ಹೀಗೆ ಹೇಳುತ್ತಿದ್ದೀರಾ? ನಿಮಗೆ ನನ್ನ ಮೇಲೆ ಕೋಪ ಇದೆ ಮತ್ತು ಅದು ಕೂಡ ಸಮರ್ಥನವಾದದ್ದು ಎಂದು ನನಗೆ ತಿಳಿದಿದೆ. ಏಕೆಂದರೆ ನಾನು ನಿಮಗೆ ತುಂಬ ತೊಂದರೆ ಕೊಟ್ಟಿದ್ದೇನೆ. ಆದರೆ ಅಪ್ಪ, ನಾನು ಆ ಸಮಯದಲ್ಲಿ ನಿಮಗೆ ತಿಳಿದಿರುವ ಹಾಗೆ ಆರ್ಥಿಕವಾಗಿ ತುಂಬ ಕಷ್ಟಪಡುತ್ತಿದ್ದೆ. ಹಾಗಾಗಿ ನಾನು ನಿಮ್ಮ ಜೊತೆ ಆ ರೀತಿ ನಡೆದುಕೊಳ್ಳಬೇಕಾಯಿತು. ಈಗಲೂ ಕೂಡ ನನ್ನ ಪರಿಸ್ಥಿತಿ ಹಾಗೇ ಇದೆ. ನಾನೀಗ ಒಂದು ದೊಡ್ಡ ಕಾಯಿಲೆಯಿಂದ ಬಳಲುತ್ತಿದ್ದೇನೆ. ನನ್ನ ಬಳಿ ಡಾಕ್ಟರ್ ಫೀಸ್ ಕೊಡಲು ಹಣವಿಲ್ಲ. ಈಗ ನನ್ನ ಸಾವು ಕೂಡ ಹತ್ತಿರಕ್ಕೆ ಬರುತ್ತಿದೆ. ಸಾಯುವ ಮುನ್ನ ನಿಮ್ಮಲ್ಲಿ ಕ್ಷಮೆ ಕೇಳಬೇಕೆಂದುಕೊಂಡಿದ್ದೆ ಎಂದು ಸಂತೋಷ್ ಹೇಳಿ ಸುಮ್ಮನಾದ. ಆಗ ಉಮಾಶಂಕರ್ ಹೇಳಿದರು, ನೀನು ಏನು ಹೇಳ್ತಾ ಇದ್ದೀಯಾ? ನಿನಗೆ ಸಾಯುವಂತಹ ಕಾಯಿಲೆ ಇದೆಯಾ? ಹೌದಪ್ಪ, ನನಗೆ ಬ್ರೈನ್ ಟ್ಯೂಮರ್ ಇದೆ ಎಂದು ಮುಖ ಸಪ್ಪೆ ಮಾಡಿ ಹೇಳಿದನು. ಅದನ್ನು ಕೇಳಿದ ಉಮಾಶಂಕರ್ ಅವರು, ನೋಡು ಸಂತೋಷ, ನಾನು ಇನ್ನು ಯಾವತ್ತೂ ನಿನ್ನ ಮುಖವನ್ನು ನೋಡಬಾರದು ಅಂದುಕೊಂಡಿದ್ದೆ. ಅಷ್ಟೇ ಅಲ್ಲ, ನಿನ್ನನ್ನು ಯಾವತ್ತಿಗೂ ಕ್ಷಮಿಸಬಾರದು ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ದೆ. ಆದರೆ ಈಗ ನನಗೆ ನಿನ್ನ ಮೇಲೆ ದ್ವೇಷವಿಲ್ಲ. ನೀನು ನಿನ್ನ ಚಿಕಿತ್ಸೆಯ ಬಗ್ಗೆ ಯಾವುದಕ್ಕೂ ಚಿಂತಿಸಬೇಡ. ನೀನು ಒಂದು ಕೆಲಸ ಮಾಡು, ನಿನ್ನ ಹೆಂಡತಿ ಹಾಗೂ ಮಕ್ಕಳನ್ನು ಇಲ್ಲಿಗೆ ಕರೆದುಕೊಂಡು ಬಾ. ನಾವೆಲ್ಲರೂ ಒಟ್ಟಿಗೆ ಇದೇ ಮನೆಯಲ್ಲಿ ಇರೋಣ. ನಾನು ನನ್ನ ಅಸಿಸ್ಟೆಂಟನ್ನು ನಿನ್ನ ಜೊತೆ ಕಳಿಸಿಕೊಡುತ್ತೇನೆ. ನಾಳೆ ನೀವೆಲ್ಲರೂ ಈ ಮನೆಗೆ ಬನ್ನಿ ಎಂದು ಹೇಳಿದರು. ಆಗ ಸಂತೋಷ ಹೇಳಿದ, ಬೇಡಪ್ಪ, ಅವರನ್ನು ಕಳಿಸಿಕೊಡುವ ಅಗತ್ಯವಿಲ್ಲ. ನಾಳೆ ನಾನೇ ನನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಬರುತ್ತೇನೆ. ಅಪ್ಪ, ನಾನು ನಿಮ್ಮೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ. ಆದರೂ ಸಹ ನೀವು ನನ್ನನ್ನು ಕ್ಷಮಿಸಿದ್ದೀರಿ. ನನ್ನ ಬಗ್ಗೆ ನಿಮಗೆ ಇಷ್ಟೆಲ್ಲ ಪ್ರೀತಿ ಕಾಳಜಿ ಇದೆ. ನನಗೆ ಅಷ್ಟು ಸಾಕು. ನಾನು ಇನ್ನು ನೆಮ್ಮದಿಯಿಂದ ಸಾಯುತ್ತೇನೆ. ನಂತರ ನೀವೇ ನನ್ನ ಕುಟುಂಬಕ್ಕೆ ಆಧಾರವಾಗಿರುತ್ತೀರಿ ಎಂದು ಹೇಳುತ್ತಾ ಸಂತೋಷ ಅಲ್ಲಿಂದ ಹೊರಟು ಹೋದ. ಇಲ್ಲಿ ಉಮಾಶಂಕರ್ ಅವರನ್ನು ಅವರ ಅಸಿಸ್ಟೆಂಟ್ ಕೇಳಿದ, ಸರ್, ನಿಮ್ಮ ಮಗ ನಿಮ್ಮನ್ನು ಅವಮಾನಿಸಿ ಮನೆಯಿಂದ ಆಚೆ ಹಾಕಿದ್ದ ಎಂದು ಹೇಳಿದ್ದೀರಿ. ಆದರೆ ಅವರ ಅನಾರೋಗ್ಯದ ಬಗ್ಗೆ ಕೇಳುತ್ತಿದ್ದಂತೆ ನೀವು ಅವನನ್ನು ತಕ್ಷಣ ಕ್ಷಮಿಸಿಬಿಟ್ಟಿರಿ. ಆಗ ಉಮಾಶಂಕರ್ ಹೇಳಿದರು, ಹೌದು, ಯಾಕಂದರೆ ಅವನು ಮಾಡಿದ ತಪ್ಪು ಕ್ಷಮಿಸುವಂಥದ್ದಲ್ಲ.
ಆದರೆ ಇಂಥ ಪರಿಸ್ಥಿತಿಯಲ್ಲಿ ಮನುಷ್ಯರು ಶತ್ರುಗಳನ್ನು ಸಹ ಕ್ಷಮಿಸುತ್ತಾರೆ. ಆದರೆ ನಾನು ಅವನನ್ನು ಕ್ಷಮಿಸಿಲ್ಲ ಮತ್ತು ಎಂದಿಗೂ ಕ್ಷಮಿಸಲು ಸಾಧ್ಯವಿಲ್ಲ. ಆಗ ಅಸಿಸ್ಟೆಂಟ್ ಕೇಳಿದ, ಹಾಗಾದರೆ ಇದೆಲ್ಲ ಏನು ಸರ್? ಆಗ ಉಮಾಶಂಕರ್ ಹೇಳಿದರು, ಅವನು ಬದಲಾಗಿಲ್ಲ, ಅವನು ಮೊದಲಿನಂತೆಯೇ ಇದ್ದಾನೆ. ಅವನು ಕೇವಲ ನನ್ನ ಹಣ ಆಸ್ತಿಗೋಸ್ಕರ ಈ ರೀತಿ ನಾಟಕ ಮಾಡುತ್ತಿದ್ದಾನೆ. ಹಿಂದೆ ನಾನು ಅವರ ಜೊತೆಯಲ್ಲಿದ್ದಾಗ ನಡೆದದ್ದನ್ನು ಯಾವುದನ್ನು ಮರೆತಿಲ್ಲ, ಅದನ್ನೆಲ್ಲ ಮರೆಯಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ಉಮಾಶಂಕರ್ ತಮ್ಮ ಹಳೆಯ ನೆನಪುಗಳಲ್ಲಿ ಮುಳುಗಿದರು. ಅಪ್ಪ, ಅಪ್ಪ, ನೀನು ಎಲ್ಲಿ ಹಾಳಾಗಿ ಹೋದೆ? ಬೇಗ ಹೊರಗಡೆ ಬಾ. ಏನಾಯ್ತಪ್ಪ ಸಂತೋಷ್? ಸಂತೋಷ್ ಹೇಳಿದ, ನೀನು ಯಾಕೆ ಮನೆ ಕೆಲಸ ಮಾಡೋದಿಲ್ಲ? ಇನ್ನೂ ತರಕಾರಿ ಮಾರ್ಕೆಟಿಗೆ ಹೋಗಿಲ್ಲ, ಬಟ್ಟೆ ಪಾತ್ರೆಗಳು ಎಲ್ಲ ಹಾಗೆ ಬಿದ್ದಿವೆ. ಸ್ಕೂಲ್ ಬಿಡೋ ಟೈಮ್ ಆಗಿದೆ, ಮಕ್ಕಳನ್ನು ಕರ್ಕೊಂಡು ಬಂದಿಲ್ಲ. ಇದೆಲ್ಲ ನಿಮ್ಮ ಕೆಲಸ ಅಂತ ನಿಮಗೆ ಗೊತ್ತಿದೆ ತಾನೇ? ಆದರೂ ಇದನ್ನೆಲ್ಲ ಬಿಟ್ಟು ನೀವು ಇನ್ನೂ ಹಾಸಿಗೆ ಮೇಲೆ ಬಿದ್ದುಕೊಂಡಿದ್ದೀರಲ್ಲ. ಆಗ ನಾನು ಹೇಳಿದೆ, ಮಗ, ನನ್ನ ಆರೋಗ್ಯದ ಬಗ್ಗೆ ನೀನು ಸ್ವಲ್ಪ ಕಾಳಜಿ ವಹಿಸು. ಇಷ್ಟೆಲ್ಲ ಕೆಲಸ ನನಗೆ ಹೇಳುತ್ತಿದ್ದೀಯಲ್ಲ, ನನ್ನ ಆರೋಗ್ಯ ಕೆಟ್ಟಿದೆ ಎಂದು ನೀನು ತಿಳ್ಕೋಬೇಕಲ್ವಾ? ನಾನು ತುಂಬ ಕೆಮ್ಮು ನೆಗಡಿಯಿಂದ ನರಳಾಡುತ್ತಿದ್ದೇನೆ. ಮಲಗಲು ಆಗುತ್ತಿಲ್ಲ, ಕೂರಲೂ ಆಗುತ್ತಿಲ್ಲ, ಕೆಮ್ಮು ಹೆಚ್ಚಾಗಿದೆ. ಹೀಗಿರುವಾಗ ನಾನು ಮನೆ ಕೆಲಸ ಮಾಡುವುದು ಹೇಗಪ್ಪ? ಆಗ ಸಂತೋಷ ಹೇಳಿದ, ವೃದ್ಧಾಪ್ಯದಲ್ಲಿ ಎಲ್ಲರಿಗೂ ಈ ರೀತಿ ಕಾಯಿಲೆ ಬಂದೇ ಬರುತ್ತೆ. ಈ ವಯಸ್ಸಿನಲ್ಲಿ ಯಾವುದಾದರೂ ಒಂದು ಕಾಯಿಲೆ ಇರುತ್ತೆ. ಇದೆಲ್ಲ ಮಾಮೂಲಿ. ನೀವು ಹೊಟ್ಟೆ ಬಿರಿಯುವಷ್ಟು ಚೆನ್ನಾಗಿ ತಿಂತೀರ, ಅದಕ್ಕೆಲ್ಲ ಯಾವ ಕಾಯಿಲೆನೂ ಇಲ್ಲ. ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡಿ, ಆಗ ಎಲ್ಲ ಸರಿ ಹೋಗುತ್ತೆ. ಜ್ವರ ಬಂದಾಗ ನೀವೇನಾದರೂ ಹಸಿವಿನಿಂದ ಇರ್ತೀರಾ? ಇಲ್ವಲ್ಲ. ಹೊಟ್ಟೆಗೆ ಕೊಡಬೇಕಂದ್ರೆ ಕೆಲಸ ಮಾಡಲೇಬೇಕು. ಎದ್ದು ಹೋಗಿ ಮೊದಲು ಪಾತ್ರೆ ಬಟ್ಟೆಗಳನ್ನು ತೊಳೆದು ಹಾಕಿ. ನಾವೀಗ ಶಾಪಿಂಗಿಗೆ ಹೋಗಬೇಕು. ನಾವು ಅಲ್ಲಿಂದ ಬರುವಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿರಬೇಕು ಎಂದು ಹೇಳಿದ. ಆಗ ನಾನು ಹೇಳಿದೆ, ಈಗಾಗಲೇ ರಾತ್ರಿ ಆಗುತ್ತಿದೆ ಮತ್ತು ತುಂಬ ಚಳಿ ಬೇರೆ ಇದೆ. ನಾನಿದನ್ನೆಲ್ಲ ಬೆಳಗ್ಗೆ ಎದ್ದು ಮಾಡುತ್ತೇನೆ. ಬೆಳಗಿನಿಂದ ಹೊಟ್ಟೆಗೆ ಏನು ತಿಂದೇನೆ ನಾನು ರೂಮಲ್ಲಿ ಮಲಗಿದ್ದೇನೆ. ನೀವು ಶಾಪಿಂಗಿಗೆ ಹೋಗುವ ಮುಂಚೆ ನನಗೆ ಏನಾದರೂ ಸ್ವಲ್ಪ ಊಟ ಕೊಟ್ಟು ಹೋಗಿ. ಒಂದು ಲೋಟ ನೀರು ಕೂಡ ಕುಡ್ದಿಲ್ಲ, ಬಾಯೆಲ್ಲ ಒಣಗಿ ಹೋಗಿದೆ. ಆಗ ಸಂತೋಷ ಹೇಳಿದ, ನೀವು ಕೆಲಸ ಮಾಡದಿದ್ದರೆ ನಿಮಗೆ ಊಟ ಹೇಗೆ ಸಿಗುತ್ತದೆ? ಅದಕ್ಕೆ ನಾನು ಹೇಳಿದೆ, ಸೂಪರ್ ಮಗ, ಹುಟ್ಟಿದರೆ ನಿನ್ನಂಥ ಮಗನೇ ಹುಟ್ಟಬೇಕು. ಈಗಲೇ ಎಲ್ಲ ಪಾತ್ರೆಗಳನ್ನು ತೊಳೆದು ಮುಗಿಸಿ, ಆಮೇಲೆ ಬೇಕಾದರೆ ಊಟ ಮಾಡಿ. ಬೆಳಗ್ಗೆ ಎದ್ದಾಗ ತಿಂಡಿ ರೆಡಿ ಮಾಡುವುದಕ್ಕೆ ಪಾತ್ರೆಗಳೆಲ್ಲ ಹಾಗೆ ಇದ್ದರೆ ಹೇಗೆ ತಿಂಡಿ ಮಾಡುವುದು ಎಂದಳು ಸ್ವಪ್ನ. ನಾನು ಹೇಗೋ ಕಷ್ಟಪಟ್ಟು ಎದ್ದು ತುಂಬ ಚಳಿಯಲ್ಲಿ ಕೆಮ್ಮುತ್ತಲೇ ಪಾತ್ರೆಗಳನ್ನು ತೊಳೆದು ನೀರು ಕುಡಿದು ಹಾಗೆ ಮಲಗಿಕೊಂಡೆ. ಮಾರನೇ ದಿನ ನನ್ನ ಆರೋಗ್ಯ ತುಂಬ ಹದಗೆಟ್ಟಿತು ಮತ್ತು ನಾನು ಹಾಸಿಗೆಯಿಂದ ಎದ್ದು ಕೂರುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ನನಗೆ ಆಗ ಬಾತ್ರೂಮಿಗೆ ಹೋಗಬೇಕು ಎಂದು ಅನಿಸಿತು. ಆದರೆ ಎಷ್ಟೇ ಪ್ರಯತ್ನಪಟ್ಟರೂ ನನ್ನೊಬ್ಬನಿಂದ ಎದ್ದೇಳಲು ಸಾಧ್ಯವಾಗಲಿಲ್ಲ.
ಆಗ ನನ್ನ ಸೊಸೆಯನ್ನು ಕೂಗಿ ಕರೆದೆ. ಆದರೆ ಸ್ವಪ್ನ ಶಾಪಿಂಗಿಗೆ ಹೋಗಿ ರಾತ್ರಿ ತಡವಾಗಿ ಬಂದಿದ್ದರಿಂದ ಬೆಳಗ್ಗೆ ತುಂಬ ಲೇಟಾಗಿ ಎದ್ದಳು. ನಾನು ಪದೇ ಪದೇ ಕೂಗಿ ಕರೆಯುತ್ತಲೇ ಇದ್ದೆ. ಆದರೂ ಯಾರೂ ಬರಲಿಲ್ಲ. ಸ್ವಪ್ನ ಬರುವಷ್ಟರಲ್ಲಿ ನನ್ನ ಹಾಸಿಗೆ ಒದ್ದೆಯಾಗಿತ್ತು. ಆಗ ಸ್ವಪ್ನ ಸಂತೋಷ್ಗೆ ಹೇಳಿದಳು, ನಿಮ್ಮ ತಂದೆ ನಮ್ಮ ಕೈಯಲ್ಲಿ ಕೆಲಸ ಮಾಡಿಸಬೇಕು ಎಂದು ಒಂದು ದಾರಿಯನ್ನು ಕಂಡುಕೊಂಡಿದ್ದಾರೆ. ಅವರು ಉದ್ದೇಶಪೂರ್ವಕವಾಗಿ ಈ ರೀತಿಯೆಲ್ಲ ಮಾಡುತ್ತಿದ್ದಾರೆ. ಆದರೆ ಅವರಿಗೆ ಇನ್ನೂ ಗೊತ್ತಿಲ್ಲ ನಾನೆಂಥವಳು ಎಂದು. ನಾನು ಆ ಮುದಿಯನ ಕೈಯಿಂದಲೇ ಹಾಸಿಗೆಯನ್ನು ಕ್ಲೀನ್ ಮಾಡಿಸುತ್ತೇನೆ ಎಂದಾಗ ಸಂತೋಷ್ ಹೇಳಿದ, ನೀನು ಹೇಳುತ್ತಿರುವುದು ಸರಿಯೇ. ಅವರು ಮೂತ್ರ ಮಾಡಿರುವ ಹಾಸಿಗೆಯನ್ನು ತೊಳೆಯಲು ಅವನನ್ನು ಕರೆದುಕೊಂಡು ಹೋಗು, ಇಲ್ಲದಿದ್ದರೆ ದಿನ ಹೀಗೆ ಮುಂದುವರಿಸುತ್ತಾರೆ ಎಂದು ಹೇಳಿದ. ಈ ರೀತಿ ದಿನದಿಂದ ದಿನಕ್ಕೆ ಸಂತೋಷ್ ಮತ್ತು ಸ್ವಪ್ನಾಳ ಕಿರುಕುಳ ಜಾಸ್ತಿಯಾಗತೊಡಗಿತು. ಇಷ್ಟೆಲ್ಲ ಮಾಡಿದರೂ ಮನಸ್ಸಿಗೆ ಸಮಾಧಾನ ನೆಮ್ಮದಿ ಸಿಗದಿದ್ದಾಗ ಮನೆಯಿಂದ ನನ್ನನ್ನು ದೂರ ಇಡಲು ಸಂಚು ರೂಪಿಸಿದರು. ಒಂದು ದಿನ ಜೋರಾಗಿ ಮಳೆ ಸುರಿಯುತ್ತಿತ್ತು. ನಮ್ಮ ಮನೆಯ ಒಂದು ರೂಮಿನಲ್ಲಿ ನೀರು ಸೋರುತ್ತಿತ್ತು. ಆಗ ಸ್ವಪ್ನ ಶೀಟಿಗೆ ಪ್ಲಾಸ್ಟಿಕ್ ಹಾಕಿ ಮುಚ್ಚಲು ಹೇಳಿದಳು ಮತ್ತು ಮನೆಯ ಹಿತ್ತಲಿನಲ್ಲಿ ಒಣಹಾಕಿದ್ದ ಬಟ್ಟೆಗಳನ್ನು ಎತ್ತಿಕೊಂಡು ಬರಲು ಹೇಳಿದಳು. ಇದು ನನ್ನಿಂದ ಆಗದಿರುವ ಮಾತಾಗಿತ್ತು. ಆಗ ನಾನು ಸ್ವಪ್ನಾಗೆ ಹೇಳಿದೆ, ನೋಡಮ್ಮ, ಇಷ್ಟೊಂದು ಜೋರು ಮಳೆಯಲ್ಲಿ ಹೇಗೆ ನಾನು ಹೋಗಿ ಬರುವುದು ಎಂದು ಮೂರ್ನಾಲ್ಕು ಬಾರಿ ಹೇಳಿದರೂ ಸ್ವಪ್ನ ನನ್ನನ್ನು ಹಿಂಸೆ ಮಾಡಿ ಕಳಿಸಿದಳು. ಇದೆಲ್ಲವೂ ಅವರ ಒಂದು ಷಡ್ಯಂತರ ಎಂದು ನನಗೆ ಗೊತ್ತಾಗಿರಲಿಲ್ಲ. ಏಣಿ ಹತ್ತಿ ಮಳೆಯಲ್ಲಿ ನೆನೆಯುತ್ತಲೇ ಪ್ಲಾಸ್ಟಿಕ್ ಹಾಕಲು ಶುರು ಮಾಡಿದೆ. ಸ್ವಪ್ನ ತಕ್ಷಣ ಏಣಿಯನ್ನು ಕಾಲಿನಿಂದ ಜೋರಾಗಿ ಒದ್ದಳು. ನಾನು ಮೇಲೆ ನಿಂತಿದ್ದವನು ಸೀದಾ ನೆಲಕ್ಕೆ ಬಂದು ಅಪ್ಪಳಿಸಿದೆ. ಏಣಿಯು ನನ್ನ ಮೇಲೆ ಬಂದು ಬಿತ್ತು. ಅದು ನನ್ನ ಅದೃಷ್ಟವೋ ದುರಾದೃಷ್ಟವೋ ಗೊತ್ತಿಲ್ಲ. ಮಳೆ ಸುರಿಯುತ್ತಿದ್ದರಿಂದ ನೆಲವೆಲ್ಲ ಕೆಸರುಗದ್ದೆಯಾಗಿತ್ತು. ನಾನು ಆ ಕೆಸರಿನ ಮೇಲೆ ಬಿದ್ದೆ. ಬೀಳುವಾಗ ನಾನು ಸಾಯುತ್ತೇನೆ ಎಂದುಕೊಂಡೆ. ಆದರೆ ನಾನು ಸಾಯಲಿಲ್ಲ. ನನಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾದವು. ಮಗ ಮತ್ತು ಸೊಸೆ ಇಬ್ಬರು ನನ್ನನ್ನು ಎಲ್ಲರ ಮುಂದೆ ಹುಚ್ಚ ಎಂದು ಸಾಬೀತುಪಡಿಸಿದ್ದರು ಮತ್ತು ನನ್ನನ್ನು ಆಸ್ಪತ್ರೆಗೂ ಸಹ ಕರೆದುಕೊಂಡು ಹೋಗಲಿಲ್ಲ. ಸಂತೋಷ ನನ್ನನ್ನು ರಸ್ತೆಯಲ್ಲಿ ಬಿಟ್ಟು ಹೋದ ಎಂದಾಗ ಅವರ ಅಸಿಸ್ಟೆಂಟ್ ಹೇಳಿದ, ಹಾಗಾದರೆ ಸರ್, ನೀವು ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೆಯಲು ಹೇಗೆ ಸಾಧ್ಯವಾಯಿತು? ಆಗ ಉಮಾಶಂಕರ್ ಹೇಳಿದರು, ಒಂದು ದಿನ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಲ್ಲಿ ಕುಳಿತು ಬೇಸರದಲ್ಲಿ ಕಣ್ಣೀರಿಡುತ್ತಾ ಹೊಟ್ಟೆಪಾಡಿಗಾಗಿ ಚಿತ್ರ ಬಿಡಿಸುತ್ತಿದ್ದೆ. ಆಗ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅದನ್ನು ವಿಡಿಯೋ ಮಾಡಿ ಇಂಟರ್ನೆಟ್ನಲ್ಲಿ ಹಾಕಿದ್ದರು. ನಾನು ಬಿಡಿಸಿದ ಆ ಚಿತ್ರ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಯಿತು. ನನ್ನ ಚಿತ್ರ ಬಿಡಿಸುವ ಕಲೆ ನನ್ನನ್ನು ಇಷ್ಟು ದೂರದವರೆಗೂ ಕರೆದುಕೊಂಡು ಬಂದಿತ್ತು. ನಾನು ಅಂದು ಬಿಡಿಸಿದ ಚಿತ್ರವನ್ನು ಆ ವ್ಯಕ್ತಿ ನನ್ನ ಬಳಿ ಬಂದು ಐದು ಸಾವಿರ ಕೊಟ್ಟು ಕೊಂಡುಕೊಂಡ. ಅಂದಿನಿಂದ ನಾನು ಕೆಲವು ಎಕ್ಸಿಬಿಷನ್ಗಳಲ್ಲಿ ಚಿತ್ರ ಬಿಡಿಸಿ ಪೇಂಟ್ ಮಾಡತೊಡಗಿದೆ. ಅಲ್ಲಿ ನನಗೆ ಸಾಕಷ್ಟು ಬಹುಮಾನಗಳು ಸಿಕ್ಕವು. ನಾನು ಬಿಡಿಸುತ್ತಿದ್ದ ಚಿತ್ರಗಳಿಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿತು. ಈಗ ನಾನು ಬಿಡಿಸಿರುವ ಎಷ್ಟೋ ಚಿತ್ರಗಳು ಎಷ್ಟೋ ಮನೆಗಳ ಗೋಡೆಗಳಲ್ಲಿ, ಆಫೀಸ್ಗಳಲ್ಲಿ ಇವೆ.
ಅಂದಿನಿಂದ ನಾನು ಯೂಟ್ಯೂಬ್ನಲ್ಲಿ ನನ್ನ ಪೇಂಟಿಂಗ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಾರಂಭಿಸಿದೆ ಮತ್ತು ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿಯಾಗಿದ್ದೇನೆ ಎಂದರು. ಆಗ ಅವರ ಅಸಿಸ್ಟೆಂಟ್ ಹೇಳಿದ, ಸರ್, ನಿಮ್ಮ ಮಗನ ಬಗ್ಗೆ ನಿಮಗೆ ಸತ್ಯ ತಿಳಿದರೂ ಸಹ ನೀವು ಏಕೆ ಅವರನ್ನು ಇಲ್ಲಿ ಬಂದು ಉಳಿಯಲು ಹೇಳಿದ್ದೀರಿ? ನನಗೆ ಇದು ಅರ್ಥವಾಗುತ್ತಿಲ್ಲ. ಅಂಥವರನ್ನು ಯಾವತ್ತಿಗೂ ಕ್ಷಮಿಸಬಾರದು ಸರ್ ಎಂದಾಗ ಉಮಾಶಂಕರ್ ಹೇಳಿದರು, ನೋಡು, ನೀನು ಸುಮ್ಮನೆ ನೋಡುತ್ತಾ ಇರು, ಕ್ರಮೇಣ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಅವನು ಯಾವತ್ತಿಗೂ ನನ್ನನ್ನು ಚೆನ್ನಾಗಿ ನೋಡಿಕೊಂಡಿಲ್ಲ. ಅವನ ಪ್ರತಿಯೊಂದು ನಡತೆಯ ಬಗ್ಗೆ ನನಗೆ ಅರಿವಿದೆ. ಅವನು ಇಲ್ಲಿಗೆ ಬರುವುದನ್ನು ನಾನು ಕಾಯುತ್ತಿದ್ದೇನೆ ಎಂದರು. ಆಮೇಲೆ ನೋಡ್ತಾ ಇರಿ, ಏಣಿಯನ್ನು ಎಷ್ಟು ಎತ್ತರಕ್ಕೆ ಹಾಕುತ್ತೇನೆ ಎಂದು. ಮರುದಿನ ಸಂತೋಷ ಮತ್ತು ಸ್ವಪ್ನ ತಮ್ಮ ಮಕ್ಕಳೊಂದಿಗೆ ಉಮಾಶಂಕರ್ ಅವರ ಮನೆಗೆ ಬಂದರು. ಆಗ ಉಮಾಶಂಕರ್ ಮಗ ಮತ್ತು ಸೊಸೆಗೆ ಒಳ್ಳೆಯ ಉಪಚಾರವನ್ನು ಮಾಡಿದರು ಮತ್ತು ಹೇಳಿದರು, ನೀವಿಲ್ಲಿ ಆರಾಮವಾಗಿರಬಹುದು, ಯಾವುದರ ಬಗ್ಗೆಯೂ ನಿಮಗೆ ಚಿಂತೆ ಬೇಡ. ಹಣದ ವಿಷಯದಲ್ಲೂ ಕೂಡ ನೀವೇನು ಯೋಚನೆ ಮಾಡಬೇಡಿ. ಆದರೆ ಚಿಕಿತ್ಸೆಯಲ್ಲಿ ಯಾವುದೇ ತಾತ್ಸಾರ ಇರಬಾರದು ಎಂದು ಹೇಳುತ್ತಾ ಉಮಾಶಂಕರ್ ಹೊರಹೋದರು. ಆಗ ಸಂತೋಷ್, ನಮಗೆ ಹೇಗೆ ಲಾಟರಿ ಹೊಡೆಯಿತು ನೋಡು, ಇನ್ನು ಮುಂದೆ ನೋಡ್ತಾ ಇರು ಸ್ವಪ್ನ, ಇದೇ ಹಣದಿಂದ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸಿಕೊಳ್ಳುತ್ತೇನೆ. ಒಂದು ವೇಳೆ ನಿಮಗೆ ಕಾಯಿಲೆ ಇಲ್ಲವೆಂದು ಅವರಿಗೆ ಗೊತ್ತಾದರೆ ಎಂದಾಗ ಸಂತೋಷ್ ಹೇಳಿದ, ಅದಕ್ಕೆ ನಿನ್ನನ್ನು ದಡ್ಡಿ ಅನ್ನೋದು. ನಮ್ಮ ಖರ್ಚನ್ನು ಲೆಕ್ಕ ಹಾಕಲು ಅವರಿಗೆ ಸಮಯ ಎಲ್ಲಿ ಇದೆ? ನಾನು ಚಿಕಿತ್ಸೆಗೆ ಕೆಲವು ಟೆಸ್ಟುಗಳನ್ನು ಮಾಡಿಸಬೇಕೆಂದು ಅವರ ಬಳಿ ದುಡ್ಡು ಕೇಳಿದರೆ ಆಯಿತು. ನೀನು ಯಾವುದಕ್ಕೂ ಆತಂಕ ಪಡಬೇಡ, ನಿನ್ನ ಒಡವೆಗಳ ಬಗ್ಗೆ ಯೋಚಿಸಬೇಡ. ನಮ್ಮ ಹಳೆಯ ಮನೆಯನ್ನು ಮಾರಿ ನಮ್ಮ ಎಲ್ಲ ಸಾಲವನ್ನು ತೀರಿಸಿದರೆ ಆಯಿತು. ಏಕೆಂದರೆ ನಾವು ಇನ್ನು ಮುಂದೆ ಇಲ್ಲೇ ಉಳಿದುಕೊಳ್ಳುತ್ತೇವೆ. ಅಂದ ಮೇಲೆ ಹಳೆಯ ಮನೆಯ ಅವಶ್ಯಕತೆ ಏನಿದೆ? ಸಾಲ ತೀರಿಸಿದ ಮೇಲೆ ನಾವು ನಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗುತ್ತೇವೆ ಎಂದು ಹೇಳಿದ. ಅದೇ ಥರನೇ ಸಂತೋಷ್ ಮನೆ ಮಾರಾಟ ಮಾಡಿ ತನ್ನ ಸಾಲವನ್ನೆಲ್ಲ ತೀರಿಸಿದ. ಈಗ ಉಮಾಶಂಕರ್ ಅವರ ಹಣದಲ್ಲಿ ಮಜಾ ಮಾಡುವ ಸರದಿ. ಒಂದು ದಿನ ಉಮಾಶಂಕರ್ ಮಗನ ರೂಮಿಗೆ ಬಂದು ಕೇಳಿದರು, ಮಗ ಸಂತೋಷ, ಈಗ ಹೇಗಿದ್ದೀಯಾ? ಆಗ ಸಂತೋಷ್ ಹೇಳಿದ, ಈಗ ಸದ್ಯಕ್ಕೆ ಕೆಲವು ಟೆಸ್ಟ್ಗಳನ್ನು ಮಾಡಿದ್ದಾರೆ. ನಾನು ಅದರ ರಿಪೋರ್ಟ್ ತರಲು ಹೋಗಬೇಕು. ಆದರೆ ಬಿಲ್ ಕೊಟ್ಟ ಮೇಲೆ ಅವರು ರಿಪೋರ್ಟ್ ಕೊಡುತ್ತಾರೆ. ಅದಕ್ಕೆ ನಿಮ್ಮ ಬಳಿ ಹಣ ಕೇಳಬೇಕೆಂದುಕೊಂಡಿದ್ದೆ ಅಪ್ಪ. ನಾನು ಕೊಡುತ್ತೇನೆ. ಮೊದಲು ಗ್ಯಾರೇಜ್ನಲ್ಲಿ ಬಿದ್ದಿರುವ ನನ್ನ ಕಾರನ್ನು ವಾಶ್ ಮಾಡು. ಏಕೆಂದರೆ ಇವತ್ತು ಕಾರ್ ವಾಶ್ ಮಾಡುವವನು ಬಂದಿಲ್ಲ. ನಾನಿವತ್ತು ಒಂದು ಇಂಪಾರ್ಟೆಂಟ್ ಪ್ಲೇಸ್ಗೆ ಹೋಗಬೇಕು ಎಂದರು. ಅವರ ಮಾತುಗಳನ್ನು ಕೇಳಿದ ಸಂತೋಷ ಅವಕ್ಕಾಗಿ ನಿಂತ ಮತ್ತು ಹೇಳಿದ, ಆದರೆ ಅಪ್ಪ, ನನಗೆ ಹುಷಾರಿಲ್ಲ. ಆಗ ಉಮಾಶಂಕರ್ ಹೇಳಿದರು, ನೋಡು ಮಗ, ಅಷ್ಟೆಲ್ಲ ಹಣ ಸುಮ್ಮನೆ ಬರುವುದಿಲ್ಲ. ಸ್ವಾರ್ಥವಿಲ್ಲದೆ ಯಾವುದೇ ಸಂಬಂಧವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವುದು ನಾನು ನಿನ್ನಿಂದಲೇ ಕಲಿತಿದ್ದೇನೆ. ನಿನ್ನ ಕಾಯಿಲೆಗೆ ಟ್ರೀಟ್ಮೆಂಟ್ ಬೇಕಾದರೆ ನೀನೂ ಸಹ ಕೆಲಸ ಮಾಡಬೇಕಾಗುತ್ತದೆ. ನೀನು ಕೆಲಸ ಮಾಡಿದರೆ ಏನೂ ಆಗುವುದಿಲ್ಲ, ಬದಲಿಗೆ ನಿನಗೆ ಹೆಚ್ಚು ಶಕ್ತಿ ಬರುತ್ತದೆ. ಕೆಲಸ ಮಾಡುವುದರಿಂದ ನಿನ್ನ ದೇಹದ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಸರಿ, ನನಗೆ ಹೊರಡೋದಕ್ಕೆ ಟೈಮ್ ಆಗುತ್ತೆ, ನೀನು ಬೇಗ ಹೊರಡು, ಕಾರ್ ವಾಶ್ ಮಾಡು, ಅದರ ಎಲ್ಲ ವಸ್ತುಗಳನ್ನು ನಾನು ಕೊಡುತ್ತೇನೆ ಬಾ ಎಂದು ಹೇಳಿದರು. ಮತ್ತು ಮಗಳೇ ಸ್ವಪ್ನ, ಬೇಗ ಅಡುಗೆ ಮಾಡಿ ಮುಗಿಸಮ್ಮ, ಇಂದು ಕೆಲಸದವರು ಬಂದಿಲ್ಲ. ನೀವು ಇನ್ನು ಮುಂದೆ ಇಲ್ಲೇ ಇರುವುದರಿಂದ ಅಡುಗೆಯವರ ಅವಶ್ಯಕತೆ ಕೂಡ ಇಲ್ಲ ಎಂದುಕೊಂಡಿದ್ದೇನೆ. ಅದಕ್ಕಾಗಿ ನಾಳೆಯಿಂದ ಕೆಲಸದವರನ್ನು ತೆಗೆದುಹಾಕುತ್ತೇನೆ. ಇನ್ನೊಂದು ವಿಷಯ, ಮನೆಯವರಿಗೆ ಅಡುಗೆ ಮಾಡಿದರೆ ಸಾಲದು, ಫುಟ್ಪಾತ್ನಲ್ಲಿ ಇರುವವರಿಗೂ ಸಹ ನಮ್ಮ ಮನೆಯಿಂದಲೇ ಊಟ ಕೊಡಬೇಕು ಎಂದು ಸರಳವಾಗಿ ಹೇಳಿದರು. ಮತ್ತು ತನ್ನ ಅಸಿಸ್ಟೆಂಟನ್ನು ಅವರಿಬ್ಬರೂ ಸರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳಲು ನೇಮಿಸಿದರು. ರಾತ್ರಿ ಆಗುವವರೆಗೂ ಇಬ್ಬರು ಕೆಲಸ ಮಾಡಿ ಸುಸ್ತಾಗಿ ಹೋದರು. ಆಗ ಸ್ವಪ್ನ ಹೇಳಿದಳು, ನಾವು ಮಾವನನ್ನು ಫೂಲ್ ಮಾಡುತ್ತಿಲ್ಲ, ಅವರೇ ನಮಗೆ ಬ್ಯಾಂಡ್ ಬಾರಿಸುತ್ತಿದ್ದಾರೆ. ಈಗ ಅವರು ನಾವು ಮಾಡಿರುವ ಕೆಲಸಕ್ಕೆ ಲೆಕ್ಕ ಚುಕ್ತ ಮಾಡುತ್ತಿದ್ದಾರೆ. ನಾವು ಈಗ ಇಲ್ಲಿಂದ ಹೋಗಲು ಕೂಡ ಸಾಧ್ಯವಿಲ್ಲ, ಏಕೆಂದರೆ ನಮಗೆ ಈಗ ಉಳಿಯಲು ಒಂದು ಮನೆ ಕೂಡ ಇಲ್ಲ. ಅವರಿಗೂ ಇದು ತಿಳಿದಿದೆ, ಅವರು ಇದರ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ. ನಾವೀಗ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ ತಗಲಾಕೊಂಡಿದ್ದೇವೆ. ಇಲ್ಲಿಂದ ನಾವು ಹೋಗಲು ಸಾಧ್ಯವಿಲ್ಲ ಮತ್ತು ಇಲ್ಲಿ ಈ ರೀತಿ ಕೆಲಸ ಮಾಡಿದರೆ ನಿಜವಾಗಿಯೂ ನಾವು ಇಲ್ಲೇ ಸತ್ತು ಹೋಗುತ್ತೇವೆ. ಆಗ ಸಂತೋಷ್ ಹೇಳಿದ, ನಾವೀಗ ಇಲ್ಲೇ ಇರಬೇಕು, ಇಲ್ಲೇ ಇದ್ದರೆ ಮಾತ್ರ ನಮಗೆ ಹಣ ಸಿಗುತ್ತೆ. ಹಾಗಿದ್ದ ಮೇಲೆ ಒಂದಿಷ್ಟು ಕೆಲಸ ಮಾಡೋದಕ್ಕೆ ನಮಗೇನು ತೊಂದರೆ? ಈಗ ಮಾಡಿದರೆ ಮುಂದೆ ಧಾರಾಳವಾಗಿ ಖರ್ಚು ಮಾಡಬಹುದು. ನನ್ನ ಚಿಕಿತ್ಸೆಗೆ ಕೇಳಿದ ಹಣವನ್ನು ಮರೆಯಬೇಡ ಎಂದು ಹೇಳಿ ಮಾರನೇ ದಿನ ಬೆಳಗ್ಗೆ ಸಂತೋಷ ಅಪ್ಪನ ಹತ್ತಿರ ಹೋಗಿ, ಅಪ್ಪ, ನನ್ನ ಚಿಕಿತ್ಸೆಗೆ ಹಣ ಬೇಕು ಎಂದು ಕೇಳಿದ. ಆಗ ಉಮಾಶಂಕರ್, ಹೌದಲ್ವಾ, ಆದರೆ ನಿನಗೆ ಚಿಕಿತ್ಸೆ ಕೊಡಿಸಲು ನನಗೆ ಯಾವುದೇ ಹಣ ಬೇಡ, ನಾನು ನಿನಗೆ ಉಚಿತವಾಗಿ ಚಿಕಿತ್ಸೆ ಕೊಡುತ್ತಿದ್ದೇನೆ. ತಂದೆಯ ಮಾತನ್ನು ಕೇಳಿ ಸಂತೋಷ್ ಹೇಳಿದ, ಅಲ್ಲ ಅಪ್ಪ, ನೀವು ಏನು ಹೇಳ್ತಾ ಇದ್ದೀರಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನನ್ನ ಚಿಕಿತ್ಸೆಗೆ ನೀವೇ ಹಣ ಕೊಡಬೇಕೇ ಹೊರತು ನಾನಲ್ಲ. ಅಷ್ಟಕ್ಕೂ ನೀವು ನನಗೆ ಯಾವ ಚಿಕಿತ್ಸೆ ಕೊಡ್ತಿದ್ದೀರಾ? ಆಗ ಅವನ ತಂದೆ ಹೇಳಿದರು, ಮಗ, ನೀನು ನನಗೆ ಏನು ಮಾಡಿದ್ದೀಯಾ ಅದನ್ನು ಬಡ್ಡಿ ಸಮೇತ ಹಿಂತಿರುಗಿಸಿ ನಿನಗೆ ಹೊಸ ಪಾಠ ಕಲಿಸುತ್ತೇನೆ. ನಿನ್ನ ಭ್ರಷ್ಟ ಬುದ್ಧಿಯನ್ನು ತಿದ್ದುವ ಚಿಕಿತ್ಸೆ ಕೊಡಿಸುತ್ತೇನೆ ನಿನಗೆ. ನೀವೇ ಅತಿ ಬುದ್ಧಿವಂತರು, ಜಗತ್ತಿನಲ್ಲಿ ಇರುವವರೆಲ್ಲರೂ ದಡ್ಡರು ಎಂದು ತಿಳಿದುಕೊಂಡಿದ್ದೀಯಾ? ನಿನ್ನ ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸಲು ನಾನು ನಿನಗೆ ಚಿಕಿತ್ಸೆ ಕೊಡುತ್ತಿದ್ದೇನೆ. ನೀನು ನನ್ನ ಮಂಗ ಮಾಡಲು ಹೊರಟಿದ್ದೀಯಾ? ನೀನು ಇಷ್ಟೆಲ್ಲ ಮಾಡಿದ ನಂತರವೂ ನಾನು ನಿನ್ನನ್ನು ಕ್ಷಮಿಸುತ್ತೇನೆ ಎಂದು ಹೇಗೆ ತಿಳಿದುಕೊಂಡೆ?
ನಿನ್ನ ಮಾತನ್ನು ನಂಬಿ ಮನಬಂದಂತೆ ನಿನಗೆ ಖರ್ಚು ಮಾಡ್ತೀನಿ ಅಂದುಕೊಂಡಿದ್ದೀಯಾ? ಆಗ ನೀನು ನನ್ನ ಅಸಹಾಯಕತೆಯ ಲಾಭವನ್ನು ಪಡೆದುಕೊಂಡೆ. ಇಂದು ನಾನು ಅದರ ಪ್ರಯೋಜನವನ್ನು ಪಡೆಯುತ್ತಿದ್ದೇನೆ. ಆದರೆ ನಾನು ನಿಮ್ಮ ರೀತಿಯಲ್ಲಿ ವರ್ತಿಸುವುದಿಲ್ಲ. ಈ ಜಗತ್ತು ಕೇವಲ ವಹಿವಾಟಿನ ಮೇಲೆ ನಡೆಯುತ್ತಿದೆ ಎಂದು ನಾನು ನಂಬಿದ್ದೇನೆ. ಆದರೆ ನೀನು ಸ್ವತಂತ್ರ. ಇಲ್ಲಿಂದ ನೀನು ಹೋಗುವುದಾದರೆ ಹೋಗಬಹುದು. ಒಂದು ವೇಳೆ ನೀನು ಇಲ್ಲೇ ಇರುತ್ತೇನೆ ಎನ್ನುವುದಾದರೆ ಜೀವನ ಪೂರ್ತಿ ನನ್ನ ಸೇವೆ ಮಾಡಿಕೊಂಡಿರಬೇಕು. ಇದರ ನಿರ್ಧಾರ ನಿನ್ನದೇ. ಈಗ ಸಂತೋಷ ಏನು ಮಾಡುತ್ತಾನೆ? ಒಂದು ವೇಳೆ ಇಲ್ಲಿಂದ ಹೊರಟು ಹೋದರೂ ಎಲ್ಲಿಗೆ ಹೋಗುತ್ತಾನೆ? ಐಷಾರಾಮಿ ಜೀವನಕ್ಕಾಗಿ ಇರುವ ಒಂದು ಮನೆಯನ್ನು ಸಹ ಮಾರಾಟ ಮಾಡಿದ್ದಾನೆ. ಮನೆಯಿಂದ ಮನೆಗೆ ಅಲೆದಾಡುವುದಕ್ಕಿಂತ ಅವರಿಗೆ ಇಲ್ಲಿ ಇರುವುದು ಉತ್ತಮವಾಗಿದೆ. ಆದರೆ ಉಮಾಶಂಕರ್ ಅವರನ್ನು ಕೆಲಸದಂತೆ ನಡೆಸಿಕೊಂಡರು. ಈ ಮನೆಗೆ ಬಂದ ನಂತರ ಸ್ವಪ್ನ ಇಕ್ಕಟ್ಟಿಗೆ ಸಿಲುಕಿಕೊಂಡಳು. ಅವಳಿಗೆ ಅವಳ ಆಸೆಯಂತೆ ಬದುಕಲು ಅಥವಾ ಹೊರಗೆ ತಿರುಗಾಡಿ ಶಾಪಿಂಗ್ ಮಾಡಲು, ಸಿನಿಮಾಗೆ ಹೋಗಲು ಸಾಧ್ಯವಾಗಲಿಲ್ಲ. ಅವಳು ತನ್ನ ಫ್ರೆಂಡ್ ಜೊತೆ ಹರಟೆ ಹೊಡೆಯಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಮನೆಯ ಕೆಲಸದಲ್ಲಿ ಮುಳುಗಿರುತ್ತಿದ್ದಳು. ಒಂದು ದಿನ ಬೆಳಗ್ಗೆ ಅವಳು ತುಂಬ ಸುಸ್ತಾಗಿದ್ದಳು. ಏಕೆಂದರೆ ಅವಳಿಗೆ ತುಂಬ ಕೆಲಸ ಮಾಡಿ ಅಭ್ಯಾಸ ಇರಲಿಲ್ಲ. ನೂರು ಜನರಿಗೆ ಅಡುಗೆ ಮಾಡುವುದು ಅಷ್ಟೊಂದು ಸುಲಭದ ಕೆಲಸವಾಗಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ತಲೆ ಸುತ್ತಿದಂತಾಗಿ ಹಾಗೆ ಮಲಗಿದ್ದಳು. ಉಮಾಶಂಕರ್ ಪದೇ ಪದೇ ಅವಳನ್ನು ಕರೆಯುತ್ತಿದ್ದರು. ಅವಳು ಅಡುಗೆ ಮಾಡಲು ಬರಲಿಲ್ಲ. ಆದರೆ ಉಮಾಶಂಕರ್ ಅವರೇ ಅವಳ ರೂಮಿಗೆ ಹೋಗಿ ಹೇಳಿದರು, ಸ್ವಪ್ನ, ಇವತ್ತು ನಮ್ಮ ಮನೆಗೆ ವಿಶೇಷ ಅತಿಥಿಗಳು ಬರುತ್ತಿದ್ದಾರೆ. ಕೆಲಸದವಳು ರಜೆ ತೆಗೆದುಕೊಂಡಿದ್ದಾಳೆ. ಹಾಗಾಗಿ ಪಾತ್ರೆಗಳನ್ನು ಮತ್ತು ಬಟ್ಟೆಗಳನ್ನು ನೀನೇ ತೊಳೆಯಬೇಕು. ಆದ್ದರಿಂದ ಸಾಧ್ಯವಾದಷ್ಟು ಬೇಗ ಕೆಲಸ ಶುರು ಮಾಡಿಕೊ ಎಂದಾಗ ಸ್ವಪ್ನ ಹೇಳಿದಳು, ಆದರೆ ಮಾವ, ನನಗೆ ಹುಷಾರಿಲ್ಲ. ಆಗ ಮಾವ ಹೇಳಿದರು, ನೀನು ದಿನದ ಮೂರು ಹೊತ್ತು ಚೆನ್ನಾಗಿಯೇ ತಿನ್ನುತ್ತೀಯಲ್ಲ, ಹಾಗಿದ್ದ ಮೇಲೆ ಕೆಲಸ ಮಾಡೋದಕ್ಕೆ ಯಾಕೆ ಆಗಲ್ಲ? ನೀನು ಕೆಲಸ ಮಾಡಲೇಬೇಕು ಮತ್ತು ಬೇಗ ಬೇಗ ಕೆಲಸ ಮುಗಿಸು ಎಂದರು. ಸ್ವಪ್ನ ಎದ್ದು ಹಾಗೆ ನಡುಗುವ ಕೈಗಳಿಂದ ಪಾತ್ರೆ ಮತ್ತು ಬಟ್ಟೆಗಳನ್ನು ತೊಳೆಯಲು ಶುರು ಮಾಡಿದಳು. ಅವಳ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿತ್ತು. ಅವಳು ತನ್ನ ಮಾವನಿಗೆ ಮಾಡಿದ ಕೃತ್ಯಗಳನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಮಾವನಿಗೆ ಇದೇ ರೀತಿ ಚಿತ್ರಹಿಂಸೆ ಕೊಡುತ್ತಿದ್ದಳು ಮತ್ತು ಅವರ ಮಗನನ್ನು ತಂದೆಯ ವಿರುದ್ಧ ಎತ್ತಿಕಟ್ಟುತ್ತಿದ್ದಳು. ಮಾವ ಹುಷಾರಿಲ್ಲದೆ ನರಳುತ್ತಿದ್ದರೂ ಸಹ ಅವರಿಂದ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಳು. ಬಂದಿರುವ ಅತಿಥಿಗಳಿಗೆ ಊಟ ನೀಡಿದ ನಂತರ ಸ್ವಪ್ನ ಊಟ ಮಾಡಲು ಕುಳಿತಳು ಮತ್ತು ಅವಳು ಒಂದು ತುತ್ತು ತಿನ್ನಬೇಕು ಅನ್ನುವಾಗ ಅವರ ಮಾವ ಅಲ್ಲಿಗೆ ಹೋಗಿ ಹೇಳಿದರು, ನಿನ್ನ ಕೆಲಸ ಇನ್ನೂ ಪೂರ್ತಿ ಮುಗಿದಿಲ್ಲ, ಅಲ್ಲಿ ಯಾರು ಸ್ವಚ್ಛ ಮಾಡುತ್ತಾರೆ? ಬೇಗ ಬಂದು ಅದನ್ನೆಲ್ಲ ಕ್ಲೀನ್ ಮಾಡು. ಯಾವಾಗ ನೋಡಿದರೂ ಊಟ ಅಂತಾನೇ ಇರ್ತೀಯಲ್ಲ. ಆಗ ಅಲ್ಲಿಗೆ ಸಂತೋಷ್ ಬಂದು ಹೇಳಿದ, ಅಪ್ಪ, ಅವಳಿಗೆ ಹುಷಾರಿಲ್ಲ, ಅಲ್ಲದೆ ಅವಳಿಂದ ತುಂಬ ಕೆಲಸ ಮಾಡಿಸುತ್ತಿದ್ದೀರಾ. ನಿಮಗೆ ಬೀದಿ ಜನಗಳ ಮೇಲೆ ಇರುವ ಪ್ರೀತಿ ಕರುಣೆ ನಿಮ್ಮ ಮಗ ಸೊಸೆಯ ಮೇಲೆ ಯಾಕಿಲ್ಲ? ನಾನು ನಿಮ್ಮ ಸ್ವಂತ ಮಗನಲ್ಲವೇ? ಇದು ಯಾವ ನ್ಯಾಯ ಅಪ್ಪ? ಆಗ ಉಮಾಶಂಕರ್ ಹೇಳಿದರು, ಅದೆಲ್ಲ ನನಗೆ ಈಗ ಗೊತ್ತಾಗಲ್ಲ. ನೀನೇ ನಿನ್ನ ಹೆಂಡತಿಗೆ ಪೂರ್ತಿ ಕೆಲಸ ಮುಗಿಸಲು ಹೇಳು, ಆಗ ಮಾತ್ರ ಅವಳಿಗೆ ಊಟ ಸಿಗುತ್ತೆ.
ನಾನು ನಿಮಗೆ ಹೊಟ್ಟೆ ತುಂಬ ಊಟ ನೀಡುತ್ತಿದ್ದೇನೆ. ನೀವು ನನಗೆ ಕೃತಜ್ಞರಾಗಿರಬೇಕು. ನನ್ನ ಆರೋಗ್ಯ ಕೆಟ್ಟಾಗ ನೀವು ನನಗೆ ಒಂದು ಲೋಟ ನೀರು ಸಹ ಕುಡಿಯಲು ಕೊಡಲಿಲ್ಲ. ಅಷ್ಟೇ ಅಲ್ಲ, ನನ್ನನ್ನು ಜನರ ಮುಂದೆ ಹುಚ್ಚನೆಂದು ಸಾಬೀತುಪಡಿಸಿ ನನ್ನನ್ನು ಬೀದಿಯಲ್ಲಿ ಬಿಟ್ಟಿರಿ ಎಂದು ಹೇಳಿ ಅವರು ತಮ್ಮ ರೂಮಿಗೆ ಹೋಗಿ ಚಿತ್ರ ಬಿಡಿಸಲು ಶುರು ಮಾಡಿದರು. ಸಂತೋಷ್ ಮತ್ತು ಸ್ವಪ್ನ ಇಬ್ಬರು ಒಟ್ಟಿಗೆ ಎಲ್ಲ ಕೆಲಸ ಮುಗಿಸಿ ರೆಸ್ಟ್ ತೆಗೆದುಕೊಳ್ಳಲು ತಮ್ಮ ರೂಮಿಗೆ ಹೋದರು. ಮಾರನೇ ದಿನ ಬೆಳಗ್ಗೆ ಉಮಾಶಂಕರ್ ಕಾಫಿ ಕುಡಿಯುತ್ತಾ ಕುಳಿತಿದ್ದರು. ಆಗ ಜೋರಾಗಿ ಮಳೆ ಸುರಿಯುತ್ತಿತ್ತು. ಉಮಾಶಂಕರ್ ಅವರು ಅದೇ ಸಮಯಕ್ಕೆ ಸೊಸೆಯನ್ನು ಕರೆದು ಹೇಳಿದರು, ಸ್ವಪ್ನ, ಟೆರೆಸ್ನಲ್ಲಿರುವ ಬಟ್ಟೆ ಮತ್ತು ಒಣಹಾಕಿರುವ ಕಾಳುಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿದರು. ಸ್ವಪ್ನ ಸುಮ್ಮನೆ ನಿಂತಿರುವುದನ್ನು ನೋಡಿ ಮತ್ತೆ ಹೇಳಿದರು, ಸ್ವಪ್ನ, ನಾನು ಹೇಳುತ್ತಿರುವುದು ನಿನಗೆ, ಹೋಗು, ಬಟ್ಟೆ ಮತ್ತು ಕಾಳುಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿದರು. ಆಗ ಸ್ವಪ್ನ, ನೋಡಿ ಮಾವ, ನನಗೆ ಈಗ ತುಂಬ ಜ್ವರವಿದೆ, ಮಳೆಯಲ್ಲಿ ನೆನೆದರೆ ನನ್ನ ಅನಾರೋಗ್ಯ ಹೆಚ್ಚಾಗುತ್ತದೆ. ಆಗ ಅವರ ಮಾವ, ನನಗೆ ನಿನ್ನ ಪೊಳ್ಳು ಮಾತುಗಳನ್ನು ಕೇಳಲು ಇಷ್ಟವಿಲ್ಲ. ಅನಾರೋಗ್ಯದ ನೆಪ ಹೇಳಿ ಯಾವಾಗಲೂ ಮಲಗಿಕೊಂಡೇ ಇರ್ತೀಯಲ್ಲ, ಜ್ವರ ಇದೆ ಅಂತ ಎಷ್ಟು ನಾಟಕ ಮಾಡ್ತಿದ್ದೀಯಾ, ಹೋಗು, ಬೇಗ ಬೇಗ ಕೆಲಸ ಮುಗಿಸು ಅಂದಾಗ ಸ್ವಪ್ನ ಬೇರೆ ದಾರಿ ಇಲ್ಲದೆ ಬಟ್ಟೆ ತರಲು ಟೆರೆಸ್ ಮೇಲೆ ಹೋದಳು. ಅವಳು ಹೋದ ತಕ್ಷಣ ಮೇಲಿಂದ ಜೋರಾದ ಶಬ್ದ ಕೇಳಿಸಿತು. ಸಂತೋಷ್ ಆ ಶಬ್ದವನ್ನು ಕೇಳಿಸಿಕೊಂಡು ಅಪ್ಪ ಸ್ವಪ್ನಾಳನ್ನು ಟೆರೆಸ್ ಮೇಲಿಂದ ತಳ್ಳಿಬಿಟ್ಟರಾ ಎಂದು ಅವರನ್ನು ಬೈದುಕೊಳ್ಳುತ್ತಾ ಗಾಬರಿಯಿಂದ ಓಡಿಹೋದ. ಆದರೆ ಟೆರೆಸ್ಗೆ ಹೋದಾಗ ಗಂಡ ಹೆಂಡತಿ ಇಬ್ಬರು ತಮ್ಮ ತಲೆಯನ್ನು ಚಚ್ಚಿಕೊಂಡು ಜೋರಾಗಿ ಅಳಲು ಶುರು ಮಾಡಿದರು. ಏಕೆಂದರೆ ಅವರ ಮಗ ಪುಟ್ಟು ಅಲ್ಲಿ ಬಿದ್ದಿದ್ದ. ಪುಟ್ಟು ಅವಾಗಿನಿಂದ ಮಳೆಯಲ್ಲಿ ಆಟವಾಡುತ್ತಿದ್ದ ಮತ್ತು ಮಳೆಯ ನೀರನ್ನು ಹೆಗರಿ ಹಿಡಿಯಲು ಹೋಗಿ ಕಾಲು ಜಾರಿ ಟೆರೆಸ್ ಮೇಲಿಂದ ಬಿದ್ದು ಗಾಯಗೊಂಡಿದ್ದ. ತಲೆಗೆ ಪೆಟ್ಟು ಬಿದ್ದು ರಕ್ತಸ್ರಾವವಾಗುತ್ತಿತ್ತು ಮತ್ತು ಅವನು ಪ್ರಜ್ಞೆ ಇಲ್ಲದಂತಾಗಿದ್ದ. ಸ್ವಪ್ನ ಮಾವನ ಬಳಿ ಬಂದು ಮಾವನಲ್ಲಿ ಬೇಡಿಕೊಳ್ಳತೊಡಗಿದಳು. ಮಾವ, ಪುಟ್ಟು ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿದೆ, ಅವನಿಗೆ ಪ್ರಜ್ಞೆ ಕೂಡ ಇಲ್ಲ, ದಯವಿಟ್ಟು ಮಾವ ಡಾಕ್ಟರ್ಗೆ ಬೇಗ ಫೋನ್ ಮಾಡಿ ಎಂದು ಕೇಳಿಕೊಂಡಳು. ಆದರೆ ಉಮಾಶಂಕರ್ ಅವರು ಏನೂ ಹೇಳಲಿಲ್ಲ. ನಾವು ಮಾಡಿದ ತಪ್ಪಿಗೆ ನಿಮ್ಮ ಮೊಮ್ಮಗನಿಗೆ ಶಿಕ್ಷೆ ಕೊಡಬೇಡಿ, ನಾವು ಜೀವನ ಪೂರ್ತಿ ನಿಮ್ಮ ಕೆಲಸದಾಳುಗಳಾಗಿರುತ್ತೀವಿ. ದಯವಿಟ್ಟು ಅಪ್ಪ ನಮ್ಮ ಮಗನನ್ನು ಉಳಿಸಿಕೊಡಿ. ನಮ್ಮ ಬಳಿ ಈಗ ಒಂದು ರೂಪಾಯಿ ಹಣವಿಲ್ಲ, ದಯವಿಟ್ಟು ನಮಗೆ ಸಹಾಯ ಮಾಡಿ ಎಂದು ಕಾಲು ಹಿಡಿದು ಬೇಡಿಕೊಂಡ ಮತ್ತು ಹೇಳಿದ, ನೀವು ಯಾಕೆ ಇಷ್ಟೊಂದು ಕ್ರೂರಿಯಾಗಿದ್ದೀರಿ? ನಿಮ್ಮ ಹೃದಯ ಕಲ್ಲು ಬಂಡೆಯಾಗಿ ಹೋಯಿತಾ ಎಂದಾಗ ಉಮಾಶಂಕರ್ ಅವರು ಹೇಳಿದರು, ಮಗ ಸಂತೋಷ, ತಂದೆ ತಾಯಿಯ ಹೃದಯದಲ್ಲಿ ಮಗನಿಗಾಗಿ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಇರುತ್ತದೆ. ಅದೇ ಮಗನ ಹೃದಯದಲ್ಲಿ ಅವನ ಮುದಿ ತಂದೆಯ ಬಗ್ಗೆ ಎಷ್ಟೊಂದು ದ್ವೇಷವಿದೆ ಎನ್ನುವುದನ್ನು ನೋಡುತ್ತಿದ್ದೆ. ನೀನು ನಿನ್ನ ಮಗನಿಗಾಗಿ ಎಷ್ಟೊಂದು ಹಂಬಲಿಸುತ್ತಿದ್ದೀಯ. ಹಾಗಿರುವಾಗ ನಾನು ನನ್ನ ಮೊಮ್ಮಗನಿಗೇಕೆ ಶಿಕ್ಷೆ ನೀಡಲಿ? ಪುಟ್ಟುವಿನ ಸ್ಥಿತಿ ನೋಡಿ ಉಮಾಶಂಕರ್ ಕೂಡ ಕರಗಿದರು ಮತ್ತು ತಕ್ಷಣ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಗ ಡಾಕ್ಟರ್ ಹೇಳಿದರು, ಅತಿಯಾದ ರಕ್ತಸ್ರಾವವಾಗಿದ್ದರಿಂದ ಪುಟ್ಟುವಿಗೆ ರಕ್ತದ ಅವಶ್ಯಕತೆ ಇದೆ ಎಂದು ಹೇಳಿದರು. ಸ್ವಪ್ನ ಮತ್ತು ಸಂತೋಷನ ರಕ್ತ ಹೊಂದಾಣಿಕೆ ಆಗುವುದಿಲ್ಲ ಎಂದು ತಿಳಿದಾಗ ಉಮಾಶಂಕರ್ ಅವರು ತಮ್ಮ ವಯಸ್ಸನ್ನು ಲೆಕ್ಕಿಸದೆ ಅವರ ರಕ್ತದಾನ ಮಾಡಿದರು. ಪುಟ್ಟು ಬಹುಬೇಗ ಚೇತರಿಸಿಕೊಂಡು ಮನೆಗೆ ಬಂದು ತಾತನ ಜೊತೆ ಆಟವಾಡತೊಡಗಿದ.
ಉಮಾಶಂಕರ್ ಅವರು ತಮ್ಮ ಮೊಮ್ಮಗನನ್ನು ತುಂಬ ಪ್ರೀತಿಸುತ್ತಿದ್ದರು ಮತ್ತು ಅವನನ್ನು ಒಂದು ಒಳ್ಳೆಯ ಸ್ಕೂಲಿಗೆ ಸೇರಿಸಿದರು. ಉಮಾಶಂಕರ್ ಅವರು ಮಗ ಮತ್ತು ಸೊಸೆಗೆ, ನೀವು ನನ್ನ ವಯಸ್ಸು ಲೆಕ್ಕಿಸದೆ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದೀರಲ್ಲ ಮಗ, ನೀನು ನನ್ನನ್ನು ನೋಡು, ಬೀದಿಯಲ್ಲಿ ಬಿಟ್ಟು ಹೋದೆಯಲ್ಲ, ನಿನಗೆ ನಾಚಿಕೆಯಾಗಬೇಕು. ನಾನು ಕೂಡ ಈಗ ನಿಮ್ಮ ಹಾಗೆ ಮಾಡಿದರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತಿತ್ತು? ಅಂದು ನಾನು ಎಷ್ಟು ನರಳುತ್ತಿದ್ದರೂ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ. ನೀವು ಇಂದು ಎಷ್ಟು ಒದ್ದಾಡುತ್ತಿದ್ದೀರಾ ಎಂದು ಹೇಳಿದಾಗ ಸ್ವಪ್ನ ಮತ್ತು ಸಂತೋಷ ತಮ್ಮ ತಪ್ಪಿನ ಅರಿವಾಗಿ ನಾಚಿಕೆಯಿಂದ ಉಮಾಶಂಕರ್ ಅವರ ಮುಂದೆ ತಲೆ ತಗ್ಗಿಸಿದರು. ಅವರ ಕಣ್ಣುಗಳು ತುಂಬಿಕೊಂಡವು ಮತ್ತು ಅವರು ಮಾಡಿದ್ದನ್ನೆಲ್ಲ ಒಮ್ಮೆ ನೆನಪಿಸಿಕೊಂಡು ನಾವು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇವೆ ಎಂದು ಅವರಿಗೆ ನಾಚಿಕೆಯಾಯಿತು. ಅವರೀಗ ತಂದೆ ತಾಯಿಯ ಮೌಲ್ಯವನ್ನು ಅರಿತುಕೊಂಡಿದ್ದರು. ಇಬ್ಬರು ತಮ್ಮನ್ನು ತಾವೇ ಶಪಿಸಿಕೊಂಡರು. ಸಂತೋಷ್ ಉಮಾಶಂಕರ್ ಅವರ ಎದುರಿಗೆ ಕೈಮುಗಿದು ನಿಂತಿದ್ದ. ಅವನು ತಾನು ಮಾಡಿದ ಕೃತ್ಯಗಳಿಗೆ ಕ್ಷಮೆ ಕೇಳುತ್ತಿದ್ದ. ನಾವು ಯಾರನ್ನು ಹೊರೆ ಎಂದು ಪರಿಗಣಿಸಿ ಅವರನ್ನು ಮನೆಯಿಂದ ಹೊರಹಾಕಿದ್ದೆವೋ ಅವರು ಇಂದು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ. ಹೀಗೆ ಹೇಳುತ್ತಾ ಇಬ್ಬರು ಕಣ್ಣೀರು ಹಾಕತೊಡಗಿದರು. ಆದರೆ ಉಮಾಶಂಕರ್ ಅವರು ಏನೂ ಹೇಳದೆ ಕಾರಿನಲ್ಲಿ ಕುಳಿತು ತಮ್ಮ ಕಾರ್ಯಕ್ರಮಕ್ಕೆ ಹೊರಟು ಹೋದರು. ಮಗ ಮತ್ತು ಸೊಸೆ ಇಬ್ಬರು ಅವರು ಹೋಗುವುದನ್ನು ನೋಡುತ್ತಿದ್ದರು. ಆದರೆ ಉಮಾಶಂಕರ್ ಮಗ ಸೊಸೆಯನ್ನು ಕ್ಷಮಿಸಲಿಲ್ಲ. ಕಷ್ಟದ ಸಮಯದಲ್ಲಿ ಮಗ ಸೊಸೆ ಉಮಾಶಂಕರ್ ಅವರನ್ನು ಕೈಬಿಟ್ಟಿದ್ದರು. ಆದರೆ ಇಂದು ಅವರ ಅದೃಷ್ಟ ಕೈಕೊಟ್ಟಾಗ ಆಸರೆಯಾಗಿದ್ದು ಅದೇ ಉಮಾಶಂಕರ್. ಅದಕ್ಕಾಗಿ ತಂದೆ ತಾಯಿಯೇ ಶ್ರೇಷ್ಠ ಎಂದು ಹೇಳುತ್ತಾರೆ ಮತ್ತು ಇದನ್ನು ಮಕ್ಕಳಿಗೆ ಬಾಲ್ಯದಿಂದಲೂ ಕಲಿಸಲಾಗುತ್ತದೆ. ಸಂತೋಷ, ನೆಮ್ಮದಿ, ಸುಖ ಎಂಬ ಸ್ವರ್ಗವು ತಂದೆ ತಾಯಿಗಳ ಪಾದಗಳಲ್ಲಿರುತ್ತದೆ. ಬಹುಶಃ ನಾವು ಬೆಳೆಯುತ್ತಿದ್ದಂತೆ ಇದನ್ನೆಲ್ಲ ಮರೆತು ಬಿಡುತ್ತೇವೆ. ನಮ್ಮ ಕಾಲಿನ ಮೇಲೆ ನಾವೇ ಕಲ್ಲು ಹಾಕಿಕೊಳ್ಳುತ್ತೇವೆ. ಬಜಾರ್ನಲ್ಲಿ ಎಲ್ಲವೂ ಸುಲಭವಾಗಿ ಸಿಗುತ್ತದೆ, ಆದರೆ ತಾಯಿಯ ಪ್ರೀತಿ, ತಂದೆಯ ನೆರಳು ಎಂದಿಗೂ ಸಿಗುವುದಿಲ್ಲ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.